ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇದು ಬಹಳ ವಿಶೇಷವಾಗಿರ್ತಕ್ಕಂತಹ ಒಂದು ಸಂಚಿಕೆ ಅಂತ ಕರಿಬೋದು. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ವೀಕ್ಷಕರೇ, 7/9/2025 ಹುಣ್ಣಿಮೆ ಇದೆ. ಭಾದ್ರಪದ ಮಾಸದ ಹುಣ್ಣಿಮೆ ಅಂತ ಕರಿತಕ್ಕಂಥದ್ದು. ಸುಮಾರು 500 ವರ್ಷಗಳ ನಂತರ ಬರ್ತಕ್ಕಂತಹ ಒಂದು ವಿಷಯ ಇದು ಗ್ರಹಣ ಕಾಲ. ಹಾಗೆ ಏನಪ್ಪ ಆ ದಿನ ಅಂತ ಕೇಳಿದರೆ, ರಾಹುಗ್ರಸ್ತ ಚಂದ್ರಗ್ರಹಣ ಹೇಳ್ತಕ್ಕಂಥದ್ದು. ಈ ರಾಹುಗ್ರಸ್ತ ಚಂದ್ರಗ್ರಹಣ ಈ ಒಂದು ಸಮಯ, ಈ ಒಂದು ಡೇಟು, ಹಾಗೆ ಆಯನ, ಸಂವತ್ಸರ, ಹೀಗೆ ಇದೆಲ್ಲ ಬರ್ತಕ್ಕಂಥದ್ದು ಭಾಳ ಅಪರೂಪವಾಗಿರ್ತಕ್ಕಂತಹ ಇದು ಚಂದ್ರಗ್ರಹಣ ಹೇಳ್ತಕ್ಕಂಥದ್ದು. ಇಂತಹ ಗ್ರಹಣದಲ್ಲಿ ಈ ಚಂದ್ರಗ್ರಹಣ ಗೋಚರಿಸಿದ್ದಕ್ಕಂತಹ ಸಂದರ್ಭದಲ್ಲಿ ವಿಶೇಷವಾಗಿರ್ತಕ್ಕಂತಹ ಯೋಗಗಳು, ಶುಭ ಫಲಗಳು ಕೂಡ ಇರುವಂಥದ್ದು. ಸಾಮಾನ್ಯವಾಗಿ ಈ ಗ್ರಹಣ ಕಾಲದ ಸಮಯ ಹೇಳ್ತಕ್ಕಂಥದ್ದು, ಈ ಚಂದ್ರಗ್ರಹಣ 7ನೇ ತಾರೀಕು 9ನೇ ತಿಂಗಳು 2025 ಭಾನುವಾರ 9:56 ಗ್ರಹಣ ಗೋಚರಿಸ್ತಕ್ಕಂಥದ್ದು, ಪ್ರಾರಂಭವಾಗತಕ್ಕಂಥದ್ದು. ಹಾಗೆ ಮೋಕ್ಷಕಾಲ ರಾತ್ರಿ 1:27 ಮೋಕ್ಷಕಾಲ ಹೇಳ್ತಕ್ಕ, ಅಂದರೆ ಗ್ರಹಣ ಸಂಪೂರ್ಣ ಬಿಡುಗಡೆ ಆಗುವಂಥದ್ದು. ಈ ಗ್ರಹಣವು 4 ರಾಶಿಗಳಿಗೆ ಸಾಮಾನ್ಯವಾಗಿ ನಾವು ಹೇಳ್ತೇವೆ ನೋಡಿ, ಕೋಟ್ಯಾಧಿಪತಿ ಯೋಗ, ರಾಜಯೋಗ, ವಿಪರೀತ ಸಂಪತ್ತು ಬರ್ತಕ್ಕಂಥದ್ದು, ಹೀಗೆಲ್ಲ ನಾವು ನೋಡ್ತಾ ಇರ್ತೇವೆ, ಕೇಳ್ತಾ ಇರ್ತೇವೆ. ಅದು ಈಗ ಈ 4 ರಾಶಿಗಳಿಗೆ ಬಂದಿರತಕ್ಕಂಥದ್ದು ಈ ಸಂದರ್ಭದಲ್ಲಿ. ಇದು ಬಹಳ ಅಪರೂಪವಾಗಿರ್ತಕ್ಕಂತಹ ಯೋಗಗಳೂ ಕೂಡ ಹೌದು, ಸಮಯವೂ ಕೂಡ ಹೌದು. ಎಲ್ಲ ರೀತಿಯಲ್ಲೂ ಕೂಡ ಒಂದು ಅದ್ಭುತವಾದಂತಹ ಯೋಗವನ್ನು ಕೊಡ್ತಕ್ಕಂಥದ್ದು. 4 ರಾಶಿಗಳು ಹೇಳ್ತಕ್ಕಂಥದ್ದು. ಮೊದಲನೇದು ಧನುರ್ರಾಶಿ ಹೇಳ್ತಕ್ಕಂಥದ್ದು. ಈ ಧನುರ್ರಾಶಿ ಅನೇಕ ತಿಂಗಳು ವರ್ಷಗಟ್ಟಲೆಗಳಿಂದ ಹಣದ ವಿಚಾರದಲ್ಲಿ ತೊಡಕುಗಳನ್ನು ಅನುಭವಿಸ್ತಾ ಇದ್ದೀರಿ ಹೇಳ್ತಕ್ಕಂಥದ್ದು. ಹಾಗೆ ಸುಮಾರು 35 ವಯಸ್ಸಿನಿಂದ 50 ವರ್ಷದ ತನಕನೂ ಕೂಡ ತುಂಬ ಕಷ್ಟವನ್ನು ಪಡುತ್ತಿದ್ದೀರಿ ಅಂತ ಕೂಡ ಹೇಳಲ್ಪಡುತ್ತೆ. ಸಾಲಬಾಧೆ, ನೀವು ಸ್ವಂತ ಮನೆ ಇತ್ತು, ಜಮೀನಿತ್ತು, ಸೈಟ್ ಇತ್ತು, ಎಲ್ಲ ಮಾರ್ಕೊಂಡಿದ್ದೀರಿ ಅಂತ. ಆದರೆ ಈ ಗ್ರಹಣದ ಪ್ರಭಾವದಿಂದ, ಗ್ರಹಣದ ಯೋಗದಿಂದ ನೀವು ಮತ್ತೆ ಪುನಃ ರಾಜಯೋಗವನ್ನು ಅನುಭವಿಸ್ತಕ್ಕಂಥದ್ದು ಹತ್ತಿರ ಆಗ್ತಾ ಇದೆ, ಯೋಗ ಬರ್ತಾ ಇದೆ. ನಿಮಗೆ ಅದರ ಒಂದು ಪ್ರಭಾವ, ಒಂದು ಕೃಪೆ ಮತ್ತು ಪರಿಪೂರ್ಣವಾಗಿ ಸಿಗುತ್ತಿದೆ ಹೇಳ್ತಕ್ಕಂಥದ್ದು. ಹಾಗೆ ಇನ್ನೊಂದು ರಾಶಿ ಕನ್ಯಾ ರಾಶಿ ಹೇಳ್ತಕ್ಕಂಥದ್ದು. ಕನ್ಯಾ ರಾಶಿಯವರಿಗೆ ವ್ಯವಹಾರದಲ್ಲಿ ತುಂಬ ಮೇಲ್ಮಟ್ಟಕ್ಕೆ ವ್ಯವಹಾರವನ್ನು ಮಾಡಿಕೊಂಡು ಸುಖಮಯವಾಗಿರ್ತಕ್ಕಂಥ ಜೀವನವನ್ನು ನಡೆಸ್ಕೊಂಡು ಸಂತೋಷವಾಗಿದ್ದಿದ್ದು. ಅಂತಹ ಒಂದು 36ರಿಂದ 45 ವರ್ಷದ ತನಕ ತುಂಬ ಕಷ್ಟಗಳನ್ನು ಅನುಭವಿಸ್ಬಿಟ್ಟಿದ್ದೀರಿ ನೀವು ಸಂಸಾರದಲ್ಲಿ, ಮಕ್ಕಳಿಂದ. ಇವೆಲ್ಲವೂ ಕೂಡ ದೋಷ ನಿವಾರಣೆಯಾಗಿ ನಿಮಗೆ ಈ ಒಂದು ಗ್ರಹಣದ ಕಾಲದಲ್ಲಿ ಗ್ರಹಣ ಗೋಚರಿಸ್ತಕ್ಕಂತಹ ಮಾಸದ ಪಕ್ಷದಲ್ಲಿ ಕೂಡ ನಿಮಗೆ ಎಲ್ಲೋ ಒಂದು ಆಕಸ್ಮಿಕವಾಗಿ ನಿಮಗೆ ಅದ್ಭುತವಾದಂತಹ ಕೋಟ್ಯಾಧಿಪತಿ ಯೋಗವನ್ನು ನಿಮಗೆ ತರುತ್ತೆ. ಅದರಿಂದ ತುಂಬ ಸಂತೋಷದಾಯಕವಾಗಿ ಸುಖಮಯವಾಗಿ ಇರುವಂಥದ್ದು. ಇನ್ನೊಂದು ರಾಶಿ ವೃಷಭ ರಾಶಿ ಹೇಳ್ತಕ್ಕಂಥದ್ದು. ವೃಷಭ ರಾಶಿಯವರಿಗೆ ಜೀವನದಲ್ಲಿ ಅನೇಕ ಕನಸುಗಳನ್ನು ಹೊತ್ಕೊಂಡಿರ್ತಕ್ಕಂಥದ್ದು. ಎಲ್ಲರ ಥರ ಚೆನ್ನಾಗಿರಬೇಕು, ವಾಹನ ಇರಬೇಕು, ವಸ್ತ್ರ, ಆಭರಣ, ಹೀಗೆ ಅನೇಕ ವಿಚಾರಗಳಿಂದ ಒಳ್ಳೆಯ ಕೆಲಸ ಸಿಗಬೇಕು, ವೇತನ ಸಿಗಬೇಕು, ವಿದೇಶದಲ್ಲಿರಬೇಕು, ಹೀಗೆ ಈ ಥರದೆಲ್ಲ ಒಂದಷ್ಟು ಆಲೋಚನೆಗಳಿರುತ್ತೆ. 40ರಿಂದ 50 ವರ್ಷಗಳ ತನಕ ತುಂಬ ಕಷ್ಟಪಟ್ಟಿದ್ದೀರಿ. ಆದರೆ ಈ ಒಂದು ಗ್ರಹಣದ ದೆಸೆಯಿಂದ ನಿಮ್ಮ ಜೀವನವೇ ಬದಲಾವಣೆ ಆಗುತ್ತೆ. ನಿಮ್ಮ ಬರ್ತಕ್ಕಂಥ ಯೋಗೆಲ್ಲವೂ ಕೂಡ, ದೋಷಗಳೆಲ್ಲವೂ ಕೂಡ ನಿವಾರಣೆಯಾಗಿ ಅದೃಷ್ಟ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ, ಹಣ ನಿಮ್ಮ ಬಾಗಿಲಿಗೆ ಬರುತ್ತೆ ಅಂತ ಕೂಡ ಹೇಳಲ್ಪಡುತ್ತೆ ಗ್ರಹಣದ ಪ್ರಭಾವದಿಂದ. ಹಾಗೆ ಇನ್ನೊಂದು ರಾಶಿ ಮೇಷರಾಶಿ ಹೇಳ್ತಕ್ಕಂಥದ್ದು. ಅನೇಕ ವರ್ಷಗಳಿಂದ ತುಂಬ ತುಂಬಾ ಕಷ್ಟದಲ್ಲಿ ಕೋರ್ಟು ಕಚೇರಿ, ತಕರಾರು, ವ್ಯಾಜ್ಯ, ದಾಯಾದಿಗಳ ಕಲಹ, ಹೀಗೆ ನೂರಾರು ತಲೆ ಬಿಸಿ, ಮಂಡೆ ಬಿಸಿ, ಕಿರಿಕಿರಿ ಎಲ್ಲ ಆಗ್ತಾ ಇರ್ತಕ್ಕಂಥದ್ದು. ಶರೀರವು ಕೂಡ ಸೌಖ್ಯದಿಂದ ಇರದೇ ಇರ್ತಕ್ಕಂಥದ್ದು. ನೋಡಿ, ಮೇಷರಾಶಿಯವರಿಗೆ ಎಲ್ಲೋ ಒಂದು ಕಡೆಯಿಂದ ಗುಪ್ತಧನ ಆಗಮನ ಉಂಟಾಗತ್ತೆ ನಿಮಗೆ. ನಿಮಗೆ ಆ ಜಾಗ ಗೊತ್ತಿದೆ, ಆದರೆ ಆ ಹಣ ನಿಮ್ಮ ಕೈಗೆ ಸಿಗ್ತಾ ಇಲ್ಲ, ಕೈಗೆ ಬಂದು ತುತ್ತು ಬಾಯಿಗೆ ಬರ್ತಾ ಇಲ್ಲ. ದೊಡ್ಡ ಮಟ್ಟದ ಕೆಲಸಗಳನ್ನು ನೀವು ಮಾಡಲಿಕ್ಕೆ ಪ್ರಯತ್ನವನ್ನು ಪಟ್ಟುತ್ತಾ ಇದ್ದೀರಿ. 45 ವರ್ಷಗಳಿಂದ 56 ವರ್ಷದವರೆಗೆ ತುಂಬ ಕಷ್ಟಪಟ್ಟಿದ್ದೀರಿ. ಈಗ ನೀವು ಪಡ್ತಕ್ಕಂತಹ ಕಷ್ಟಗಳಿಗೆ ತಕ್ಕ ಫಲ ಈಗ ಸಿಗುತ್ತಾ ಇದೆ. ನೀವು ದೈವಾಂಶರು, ದೈವ ಸಂಭೂತರು, ಯೋಗ ಪುರುಷರು, ಭಾಗ್ಯವಂತರು. ನಿಮ್ಮ ಮಹಾಲಕ್ಷ್ಮಿ ನಿಮ್ಮನ್ನು ಅನುಗ್ರಹಿಸ್ತಾಳೆ. ನಿಮಗೆ ಸದಾ ಅವಳ ಕೃಪೆ ನಿಮಗೆ ಸಿಕ್ಕಿ ನಿಮಗೆ ವಶೀಭೂತಳಾಗ್ತಾಳೆ. ನೀವು ಕೂಡ ಕೋಟ್ಯಾಧಿಪತಿಯಾಗುವಂಥದ್ದು. ವೀಕ್ಷಕರೇ, ಈ 4 ರಾಶಿಗಳು ಭರ್ಜರಿಯಾಗಿ ಕೋಟ್ಯಾಧೀಶರಾಗುವಂಥದ್ದು.
ಇನ್ನು ನಿಮ್ಮ ನಿಮ್ಮ ಜಾತಕ ವಿಶ್ಲೇಷಣೆ, ಹೆಸರು ಬಲ, ಹೀಗೆ ಹತ್ತಾರು ವಿಚಾರಗಳಿಗೆ ವೈಯಕ್ತಿಕವಾಗಿರ್ತಕ್ಕಂತಹ ಜಾತಕಗಳನ್ನು ಚಿಂತನೆ ಮಾಡ್ತಾ ಈ ನಮ್ಮ ಕೆಳ್ಕೊಂಡಿರ್ತಕ್ಕಂತಹ ವಾಟ್ಸಪ್ ನಂಬರಿಗೆ ಹೆಸರು, ಡೇಟ್ ಆಫ್ ಬರ್ತು, ಭಾವಚಿತ್ರ ಇತ್ಯಾದಿಯನ್ನು ಕಳಿಸಿ ಅಂತ ಹೇಳ್ತಾ, ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.